ಭಟ್ಕಳ ಬೆಂಗ್ರೆ ಗ್ರಾಮ ಪಂಚಾಯತ್ ಪಡುಶಿರಾಲಿಯಲ್ಲಿ ಎಂಎಸ್ಐಎಲ್ ಮದ್ಯ ಮಳಿಗೆ ತೆರೆಯಲು ಬೆಂಗ್ರೆ ಗ್ರಾಮ ಪಂಚಾಯತ್ಗೆ ಆಕ್ಷೇಪಣೆ ಸಲ್ಲಿಕೆಯಾಗುವುದರ ನಡುವೆಯೇ ಪಡುಶಿರಾಲಿ ಭಾಗದ ಗ್ರಾಮಸ್ಥರು ರವಿವಾರ ಬೆಳಿಗ್ಗೆ ಸಚಿವ ಮಂಕಾಳ್ ವೈದ್ಯರನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಿದರು.
ಏನು ಹೇಳಿ ಬಂದೆ ನಾನು? ಏನು ಹೇಳಿ ಬಂದೆ? ಈಗ ನಿಮ್ಮ ಹತ್ರ ಅಲ್ಲಿ ಏನು ಹೇಳಿ ಬಂದೆ ನಾನು? ಮತ್ತೊಂದ್ಸಲ ಹೇಳಿದ್ರೆ ನಾನು ಹೇಳ್ತಾ ಇದ್ದೀನಿ, ಲೈಸೆನ್ಸ್ ಕೊಟ್ಟಾಗ ಅಂತ ಹೇಳಿದ್ರೆ ಓಪನ್ ಮಾಡ್ತಾರೆ ಅವರು. ನಾನೇನು ಮಾಡ್ಲಿಕ್ಕೆ ಆಗುದಿಲ್ಲ, ನನಗೆ ಗೊತ್ತಿಲ್ಲ, ಅಮ್ಮ ಹೇಳಿದ್ದು.
ಲೈಸೆನ್ಸ್ ಕೊಡ್ತಾರ, ತಕಂತ ತಕಂತ ಮಾಡ್ಕೊಂಡ್ ಹೇಳ್ರೆ ಲೈಸೆನ್ಸ್ ಕೊಡುವವರೆಗೂ ನಾವು ಕಾರ್ವಾರದಿಂದ ಹೇಳಿ ಬಂದಾರ, ನಾವು ಕಾರ್ವಾರ ಹೋಗಿ ಹೇಳಿ ಬಂದಾರ.
ನನಗೆ ನೀವು ಹೇಳಿದ್ದಕ್ಕೆ ಅಮ್ಮ, ನೀವು ಹೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೇನೆ. ನೀವು ಏನ್ ಹೇಳಿದ್ರಿ ಈಗ? ಲೈಸೆನ್ಸ್ ಕೊಟ್ಟಿದ್ದಾರೆ ಅಂದ್ರಿ, ಅದಕ್ಕೆ ಅಲ್ಲಿ ಮಾತಾಡಿ ಬಂದಿದೆ.
ಪರ್ಮಿಷನ್ ಕೊಡ್ಬೇಡಿ ಅಂತ ನಾವು ಹೇಳುದು.
ಇಲ್ಲಿ ಏನಾದ್ರು ಬೇರೆ ಮಾತಾಡಿದ್ರೆ ಮಾತಾಡಿ.
ಅಷ್ಟೇ ಅಷ್ಟೇ, ನಾವು ಬೇಕಾದಷ್ಟೇ, ನಮ್ಗೆ ಬೇಕಾದಷ್ಟೇ.
ಅಮ್ಮ ಅಮ್ಮ ನೀವು ಈ ತರ ಮಾತಾಡಿದ್ರೆ ನಾನೇನು ಮಾಡ್ಲಿಕ್ಕೆ ಆಗುದಿಲ್ಲ.
ಈ ಸಂದರ್ಭದಲ್ಲಿ ಸಚಿವರ ಮುಂದೆ ಮಾತನಾಡಿದ ಕೆಲವು ಮಹಿಳೆಯರು, ಪಡುಶಿರಾಲಿಗೆ ಹೋಗುವ ರಸ್ತೆಗೆ ಹೊಂದಿಕೊಂಡು ಶಾಲೆ, ದೇವಸ್ಥಾನಗಳು ಇರುವುದರಿಂದ ಹಾಗೂ ಈ ರಸ್ತೆಯಲ್ಲಿ ನಿತ್ಯವೂ ಮಹಿಳೆಯರು ಓಡಾಡಿಕೊಂಡಿರುವುದರಿಂದ ಆ ಪ್ರದೇಶದಲ್ಲಿ ಸರಾಯಿ ಅಂಗಡಿ ಸೂಕ್ತವಲ್ಲ. 2017ರಲ್ಲಿ ಸರಾಯಿ ಅಂಗಡಿ ತೆರೆಯಲು ಪ್ರಯತ್ನ ನಡೆಸಲಾಗಿತ್ತಾದರೂ ನಮ್ಮ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ರದ್ದಾಗಿತ್ತು. ಈಗ ಮತ್ತೆ ಅಲ್ಲಿಯೇ ಸರಾಯಿ ಮಳಿಗೆ ತೆರೆಯಲು ಸಿದ್ಧತೆ ನಡೆದಿದೆ. ಇದಕ್ಕೆ ಸಚಿವರು ಅವಕಾಶ ನೀಡಬಾರದು ಎಂದು ಆಗ್ರಹಿಸಿದ್ರು. ಎಂಎಸ್ಐಎಲ್ ಮಳಿಗೆಗೆ ಪರವಾನಿಗೆ ನನ್ನ ಗಮನಕ್ಕೆ ಬಂದಿಲ್ಲ, ಪತ್ರಿಕೆಯಲ್ಲಿ ಬಂದಿರುವುದನ್ನ ನೋಡಿದ್ದೇನೆ. ಈ ಬಗ್ಗೆ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳುವುದಾಗಿ ಸಚಿವರು ಗ್ರಾಮಸ್ಥರಿಗೆ ಭರವಸೆ ನೀಡಿದ್ರು. ಇದಾದ ಕೆಲ ಹೊತ್ತಿನ ನಂತರ ಮತ್ತೆ ಸಚಿವರಿದ್ದಲ್ಲಿಗೆ ಬಂದ ಮಹಿಳೆಯರು ಈಗಾಗಲೇ ಸರಾಯಿ ಅಂಗಡಿಗೆ ಪರವಾನಗಿ ನೀಡಲಾಗಿದ್ದು ಇದು ಸರಿಯಲ್ಲ ಎಂದು ಏರು ಧ್ವನಿಯಲ್ಲಿ ಮಾತನಾಡಲು ಆರಂಭಿಸಿದ್ರು. ಇದರಿಂದ ಅಸಮಾಧಾನಗೊಂಡ ಸಚಿವರು, ಈ ಹಿಂದೆಯೇ ನಿಮ್ಮ ಮನವಿಯನ್ನ ಆಲಿಸಿದ್ದೇನೆ, ಈಗ ಮತ್ತೆ ಯಾರದ್ದೋ ಮಾತು ಕೇಳಿಕೊಂಡು ಬಂದು ಪರವಾನಿಗೆ ಸಿಕ್ಕಿದೆ ಎಂದ್ರೆ ಅರ್ಥವೇನು? ಪರವಾನಿಗೆ ಈಗಾಗಲೇ ಪಡೆದುಕೊಂಡಿದ್ರೆ ಅಂಗಡಿ ತೆರೆಯುತ್ತಾರೆ ಬಿಡಿ ಎನ್ನುತ್ತಾ ಅಲ್ಲಿಂದ ತೆರಳಲು ಮುಂದಾದ್ರು. ಇದರಿಂದ ಸ್ಥಳದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ನಂತರ ಸಚಿವರೊಂದಿಗೆ ವಾಗ್ವಾದಕ್ಕೆ ಇಳಿದ ಮಹಿಳೆಯರನ್ನ ತಡೆದ ಶಿರಾಲಿ ಹಾಗೂ ಪಡುಶಿರಾಲಿ ಭಾಗದ ಕೆಲವರು ಸಚಿವರು ಈಗಲೇ ಪರಿಶೀಲಿಸಿ ಕ್ರಮ ಕೈಗೊಳ್ಳುವ ಬಗ್ಗೆ ಭರವಸೆ ನೀಡಿದ್ದಾರೆ. ಆದಾಗ್ಯೂ ಅವರೊಂದಿಗೆ ವಾಗ್ವಾದಕ್ಕೆ ಇಳಿಯುವುದು ಸರಿಯಲ್ಲ ಎಂದು ಮಹಿಳೆಯರನ್ನ ಸಮಾಧಾನಪಡಿಸಿದ್ರು. ಭಟ್ಕಳ ಬೆಳಕೆ ಮೊಗೆರೆಕೇರಿ ಸುತ್ತಮುತ್ತ ವಿಪರೀತವಾಗಿ ನೀರಿನ ಸಮಸ್ಯೆ ಎದುರಾಗಿದ್ದು ಕೂಡಲೇ ಸಮಸ್ಯೆಗೆ ಪರಿಹಾರ ದೊರಕಿಸಿಕೊಡಬೇಕು ಎಂದು ಅಲ್ಲಿನ ಮಹಿಳೆಯರು ರವಿವಾರ ಸಚಿವ ಮಂಕಾಳ್ ವೈದ್ಯರನ್ನ ಭೇಟಿಯಾಗಿ ಮನವಿ ಮಾಡಿಕೊಂಡರು. ಬೆಳಕೆ ಮೊಗೇರಕೇರಿ ಅಳಿವೆಹಿತ್ಲು ಭಾಗದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಜನರು ನೀರಿಗಾಗಿ ಪರದಾಡುತ್ತಿದ್ದಾರೆ. ಇಲ್ಲಿನ ಬಾವಿಗಳ ನೀರು ಕಲುಷಿತಗೊಂಡಿದ್ದು ಉಪ್ಪಿನ ಅಂಶ ಇದೆ. ಇಲ್ಲಿ ಹುಡುಕಿದ್ರೂ ಕುಡಿಯುವ ನೀರು ಸರಿಯಾಗಿ ಸಿಗುತ್ತಿಲ್ಲ. ಸೋಡಿಗದ್ದೆ ಜಾತ್ರೆಯ ಸಂದರ್ಭದಲ್ಲಷ್ಟೇ ನೀರನ್ನ ಪಂಚಾಯತ್ ವತಿಯಿಂದ ಹರಿಸಲಾಗುತ್ತದೆ. ಆದರೆ ಆಗೊಮ್ಮೆ ಈಗೊಮ್ಮೆ ಹರಿದು ಬರುವ ಈ ನೀರು ಶುದ್ಧವಾಗಿಲ್ಲ. ಕುಡಿಯುವುದು ಬಿಡಿ, ಸ್ನಾನಕ್ಕೂ ಯೋಗ್ಯವಿಲ್ಲ ಎಂಬಂತಾಗಿದೆ. ಈ ಬಾರಿ ಹೇಗಾದ್ರೂ ಮಾಡಿ ನೀರಿನ ಸಮಸ್ಯೆಗೆ ಮುಕ್ತಿ ದೊರಕಿಸಿಕೊಡಬೇಕು ಎಂದು ಮಹಿಳೆಯರು ಅವಲತ್ತುಕೊಂಡರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವ ಮಂಕಾಳ್ ವೈದ್ಯ, ಬೆಳಕೆಗೆ ಸೋಮವಾರವೇ ಅಧಿಕಾರಿಗಳನ್ನ ಕಳುಹಿಸಿ ಪರಿಶೀಲನೆಗೆ ಕ್ರಮ ಜರುಗಿಸುತ್ತೇನೆ. ಸೋಡಿಗದ್ದೆ ಜಾತ್ರೆಗೆ ಮಾತ್ರವಲ್ಲ, ಉಳಿದ ಸಮಯದಲ್ಲಿಯೂ ನೀರಿನ ಅಭಾವ ಉಂಟಾಗದಂತೆ ವ್ಯವಸ್ಥೆ ಮಾಡಿಕೊಡುತ್ತೇನೆ ಎಂದು ಭರವಸೆ ನೀಡಿದರು.
5-6 ವರ್ಷ ಆಯ್ತು ನೀರು ಕೊಡ್ತೆ ಕೊಡ್ತೆ ಅಂತ ಹೇಳಿ ಕೊಡ್ತಾ ಇದ್ದಾರೆ ಗ್ರಾಮ ಪಂಚಾಯತ್. ಅದು ಸೊಡಗಿದೆ ಜಾತ್ರೆ ಬಂದಾಗ ಮಾತ್ರ ಬಿಡ್ತಾರೆ. ನೀರು ಅಂದ್ರೆ ಸ್ನಾನ ಮಾಡೋಕ್ಕಾಗುದಿಲ್ಲ, ತುಂಬಾ ಗಲೀಜು. ಅದು ಬಕೆಟ್ನಲ್ಲಿ ತುಂಬಿಟ್ರೆ ತುಂಬಾ ಕಳಕಾಗಿರ್ತದೆ, ಕೆಂಪು ನೀರು, ಅಡಿಯಲ್ಲಿ ಕಬ್ಬಿಣಾಂಶ ಇರ್ತದೆ. ನೀರು ಬಕೆಟಲ್ಲಿ ನೋಡ್ರೆ ಯಾರು ಕೈ ಹಾಕುದಿಲ್ಲ. ಅದನ್ನು ನಾವು ಸ್ನಾನ ಮಾಡ್ತಿದ್ದೀವಿ, ಯಾಕಂದ್ರೆ ನಮ್ಗೆ ನೀರಿಲ್ಲಲ್ಲ, ಅವ್ರು ಅದೇ ಬಿಡ್ತರು.
ಈಗ ನಿಮ್ಗೆ ಏನಾದ್ರು ಸಾಲ್ವ್ ಮಾಡ್ಬೇಕಲ್ಲ, ಅದಕ್ಕಾಗಿ ಏನ್ ಮಾಡೋಕ್ಕಾಗ್ತದೆ ಅಂದ್ರೆ ನಾಳೆ ಜಾತ್ರೆಗೂ ಮುಂದು ಎಲ್ಲ ಸರಿ ಮಾಡಿ ಕೊಡ್ತೇನೆ. ನಾಳೆ ಒಂದೊಂದು ಬರ್ತದೆ, ನಾಗೇಂದ್ರ ಬರ್ತಾನೆ, ಇಲ್ಲ ನಾಗರಾಜನಲ್ಲಿ ಯಾರಾದ್ರೂ ಒಬ್ರು ಅಲ್ಲಿ ಹೋಗಿ ನಿಮ್ದು ಯಾರ್ದಾದ್ರು ಒಬ್ಬರು ನಂಬರ್ ತಗೋ ಮಾಡಿ ಹೋಗಿ ಇದು ಮಾಡಿ ಮಾಡ್ಕೊಡ್ತೀನಿ. ಮಾಡ್ಕೊಡ್ತೀನಿ.
ಅನಮೋಡ ಹೆಮ್ಮಡಗ ರಸ್ತೆಯ ಅಖೇತಿ ಕ್ರಾಸ್ ಬಳಿಯ ಸೇತುವೆಯ ಕೆಳಗೆ ಕೋಳಿಗಳನ್ನು ಕಡಿದ ತ್ಯಾಜ್ಯವನ್ನ ಗೋವಾದಿಂದ ಬರುತ್ತಿದ್ದ ವಾಹನಗಳಿಂದ ಎಸೆಯುತ್ತಿದ್ದಾರೆ. ಕಸದ ದುರ್ವಾಸನೆಯಿಂದ ಅಖೇತಿ ಭಾಗದ ನಾಗರಿಕರ ಆರೋಗ್ಯ ಸಮಸ್ಯೆ ತಲೆದೋರುತ್ತಿದ್ದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅನಮೋಡ ಹೆಮ್ಮಡಗ ರಸ್ತೆ ಮೂಲಕ ಗೋವಾಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಕೋಳಿ ಮತ್ತು ಬೀಫ್ ರವಾನೆಯಾಗುತ್ತದೆ. ಗೋವಾ ವ್ಯಾಪಾರಿಗಳಿಗೆ ಈ ಕೋಳಿಯನ್ನ ತಲುಪಿಸಿದ ನಂತರ ಸಾಗಣೆದಾರರು ತಮ್ಮ ವಾಹನಗಳಲ್ಲಿ ಕೋಳಿಗಳನ್ನ ಕಡಿದು ಹಾಕಿ ನಂತರ ತ್ಯಾಜ್ಯವನ್ನ ತಂದು ಕರ್ನಾಟಕದ ಗಡಿಯಲ್ಲಿ ಸುರಿಯುತ್ತಾರೆ. ಆದ್ದರಿಂದ ಮಾಂಸಕ್ಕೆ ಸಂಬಂಧಿಸಿದ ತ್ಯಾಜ್ಯ ನಿರ್ಬಂಧ ಪ್ರದೇಶಗಳಾದ ಅನೇಕ ಸ್ಥಳದಲ್ಲಿ ಸುರಿಯಲಾಗುತ್ತದೆ. ಮಾಂಸದ ತ್ಯಾಜ್ಯದಿಂದ ಪ್ರಯಾಣಿಕರ ಜೊತೆಗೆ ಸ್ಥಳೀಯ ನಾಗರಿಕರು ದುರ್ವಾಸನೆ ಎದುರಿಸುವ ಅನಿವಾರ್ಯತೆ ಇದೆ. ಇದರಿಂದ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗತೊಡಗಿವೆ. ಆದ್ದರಿಂದ ಕೋಳಿಗಳನ್ನ ಸಾಗಿಸುವ ವಾಹನ ಮಾಲೀಕರು ತಮ್ಮ ಜವಾಬ್ದಾರಿಯನ್ನ ಗಮನದಲ್ಲಿಟ್ಟುಕೊಂಡು ಈ ನಿರ್ಬಂಧಿತ ಸ್ಥಳದಲ್ಲಿ ಮತ್ತು ಕಸವನ್ನ ಬಯಲಿಗೆ ಎಸೆಯದಂತೆ ಸ್ಥಳೀಯರು ಮನವಿ ಮಾಡಿದ್ದಾರೆ. ಮಾಂಸದ ತ್ಯಾಜ್ಯ ಸುರಿಯುತ್ತಿರುವುದರಿಂದ ಈ ಭಾಗದಲ್ಲಿ ಬೀದಿ ನಾಯಿಗಳು ಕೊಳಕನ್ನ ಮೆಲ್ಲುತ್ತಿರುವುದು ಕಂಡುಬರುತ್ತಿದೆ. ಈ ನಾಯಿಗಳು ಬಾಯಿಯಲ್ಲಿ ಕೋಳಿ ಮೂಳೆ ತಂದು ನಾಗರಿಕರ ಮನೆ ಬಳಿ ಬಿಸಾಡಿ ತಲೆನೋವು ಉಂಟುಮಾಡುತ್ತಿದೆ. ಗೋವಾದಲ್ಲಿ ಕೋಳಿಗಳನ್ನ ಸಾಗಿಸುವ ವಾಹನ ಮಾಲೀಕರು ಗೋವಾದಿಂದ ಕೋಳಿ ತ್ಯಾಜ್ಯವನ್ನ ಅಖೇತಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುರಿಯುತ್ತಿದ್ದಾರೆ. ಪೊಲೀಸರು ಮತ್ತು ಅರಣ್ಯ ಇಲಾಖೆ ಈ ರೀತಿ ಸಂಚಾರವನ್ನ ತಡೆಯಬೇಕು, ಇಲ್ಲದಿದ್ರೆ ಕೋಳಿ ಸಾಗಣೆ ವಾಹನವನ್ನ ನಿಲ್ಲಿಸಲಾಗುವುದು ಎಂದು ಅಖೇತಿ ಗ್ರಾಮ ಪಂಚಾಯತ್ ಸದಸ್ಯ ಲಕ್ಷ್ಮಣ್ ದೇಸಾಯಿ ತಿಳಿಸಿದರು.
नमस्कार, मी अखेती ग्रामपंचायत मेंबर लक्ष्मण देसाई. मी पोलीस प्रशासन, फॉरेस्ट डिपार्टमेंट आणि वाहतूक नियंत्रण कक्षाला विनंती करतो की अखेती ग्रामपंचायत क्षेत्रामध्ये येणाऱ्या अखेती गावामध्ये इथं ब्रिजच्या खाली जे कोंबड्या आणि बीफचं वेस्टेज इथं फेकून देण्यात येत आहे. मी प्रशासनाला विनंती करतो की त्यांनी त्वरित कोंबड्या सप्लाय करणाऱ्या गाड्या आणि बीफ सप्लाय करणाऱ्या गाड्या अनमोड इथून बंद कराव्यात, नाहीतर आम्ही गाववाले संपूर्ण अखेती ग्रामपंचायतीची जेवढी खेडी येतात ती उद्या संपूर्ण लोक तुम्हाला इथं रास्ता रोको करून ज्या गाड्या येतील त्यांना रोखून तोडफोड करण्यात आली तर त्याला गाववाले किंवा कोणीही जबाबदार राहणार नाही, ही आम्ही कळकळीची तुम्हाला विनंती करतो.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.